ಈಗ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ, ವೈರಲ್ ಆಗ್ತಾ ಇದೆ ಏನಂದ್ರೆ ಹನ್ನೆರಡು ಆರು ಈ ಒಂದು ತಾರೀಕಿನಲ್ಲಿ ಮುಂಚೆನೆ ಪ್ಲೇನ್ ಕ್ರ್ಯಾಶ್ ಆಗುತ್ತೆ ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ಭವಿಷ್ಯವಾಣಿನ ಎಲ್ಲರೂ ಅಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಥವಾ ನಂಬುತ್ತಾ ಇಲ್ವಾ? ಅಥವಾ ಮುಂಚೆ ಗೊತ್ತಾಗಿದ್ರೆ ಏನಾದರೂ ಒಂದಿಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರೆ, ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಈ ಆಘಾತವನ್ನ ನಾವು ತಪ್ಪಿಸ್ಬೋದಿತ್ತಾ ಅಂತ.
ಮನುಷ್ಯನು ಹುಟ್ಟು ಸಾವು ಮಾತ್ರ ಎಂದೂ ಯಾರ ಕೈಲೂ ಆಗಲ್ಲ. ನಾವು ನಿರ್ಣಯ ಮಾಡ್ಬೋದು, ಇಂಥ ಕಡೆನೇ ಆಗತ್ತೆ, ಇಂಥದೇ ಆಗತ್ತೆ, ಇಂಥ ಕಡೆದೇ ಜಲಕಂಠ ಆಗತ್ತೆ ಅನ್ನತಕ್ಕಂಥದ್ದು ಖಂಡಿತವಾಗಿ ನಾವು ನಿರ್ಧಾರ ಮಾಡ್ಬೋದು. ಇವೆಲ್ಲವನ್ನು ನಿರ್ಧಾರ ಮೊದಲೇ ಹೇಳಿದಂಗೆ ಇವೆಲ್ಲ ಕೂಡ ಗ್ರಹಗತಿಗಳ ಮೇಲೆ ನೋಡಿ. ರಾಹು ಬಂದು ಶನೀಶ್ವರನ ಜೊತೆ, ರಾಹು ಶನಿ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದರೂ ಕೂಡ ಅವರ ಒಂದು ವ್ಯಕ್ತಿತ್ವ ಭಾಳ ಚೆನ್ನಾಗಿದೆ. ಅವರೇ ಇಬ್ಬರು ಸಪ್ರೇಟ್ ದಾರಿಯಲ್ಲಿ ಹೋರಾಡ್ತಾರೆ ಅಂದರೆ ಅವಘಡವೇ ಬೇರೆ. ಅವರಿಬ್ಬರು ಜೊತೆಯಲ್ಲೇ ಸೇರಿಬಿಟ್ರು ಅಂದರೆ ಇಡೀ ಪ್ರಪಂಚವೇ ಅಲ್ಲೋಲ ಕಲ್ಲೋಲ ಆಗತಕ್ಕದ್ದು. ರಾಹು ಎಷ್ಟು ಒಂದು ಹಠವಾದಿಯೋ ಶನೀಶ್ವರನು ಅದಕ್ಕಿಂತ ಹಠವಾದಿ. ಅವರಿಬ್ಬರು ಕೂಡ ವ್ಯಕ್ತಿತ್ವ ಕೂಡ ಹಾಗೆ ಇರುತ್ತೆ. ಏನು ಕೇತು ಏನು ಮಾಡ್ತಾನೆ, ನಿಮ್ಮಿಬ್ಬರ ಜಗಳದಲ್ಲಿ ಮುಕ್ತಿ ತಗೊಳ್ಳಿ ಏನ್ಬಿಡ್ತಾನೆ. ಅದೇ ವಿಶೇಷವಾಗಿ ಆ ಕೇತುವಿನ ಜೊತೆಗೆ ಶನೀಶ್ವರ ಇರೋದೋ, ಕೇತುವಿನ ಜೊತೆಗೆ ಈಗ ಬಂದು ಕುಜ ಸೇರಿರೋದೋ, ಅಥವಾ ರಾಹುವಿನ ದೃಷ್ಟಿ ಮೇಲವಾಗಿ ಮುಂದೆ ಬರತಕ್ಕಂಥ ಯುಗದಲ್ಲಿ ಈಗಲೇ ಹೇಳ್ತಿದ್ದೇನೆ, ಈಗ ಬರತಕ್ಕಂಥದ್ದು ಏನಿಲ್ಲ. Two thousand twenty seven June ಮೂರು ನಂತರ ದೇಶಾದ್ಯಂತ ಪ್ರಪಂಚಾದ್ಯಂತ ಅಗ್ನಿ ಅವುಗಳು ಜಾಸ್ತಿ. ಶನೀಶ್ವರ ಕೂತ್ಕೊಂಡಿರೋ ಜಲತತ್ವ ರಾಶಿಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಶನೀಶ್ವರ ಜಲತತ್ವ ರಾಶಿಯಲ್ಲಿಗೂ ಶನಿ ಅಂದರೆ ನಾವು ನೋಡತಕ್ಕಂಥದ್ದೇ ಕಬ್ಬಣ ಅನ್ನತಕ್ಕಂಥದ್ದು. ನೀರಿನಲ್ಲಿ ಜ ಕಬ್ಬಣ ಕೂತ್ಕೊಂಡಾಗ ಏನಿರುತ್ತೆ, ನೀರಿನಲ್ಲಿ ಕಬ್ಬಣ ಕರಗಲ್ಲ. ಆ ಕಬ್ಬಣವನ್ನು ನೀರಿನಲ್ಲಿ ಹೆಂಗೆ ಎಕ್ಸ್ಪೋರ್ಟ್ ಆಯ್ತು ನೋಡಿ. ಪೆಟ್ರೋಲ್ ತುಂಬಿಕೊಂಡಿದ್ದ ಗಾಡಿ ಫುಲ್ ಓವರ್ಲೋಡ್ ಆಗಿದ್ದ ಗಾಡಿ ಇಲ್ಲಿಂದ ಹೋಗ್ತಾ ಲಂಡನ್ಗೆ ಹೋಗ್ಬೇಕು ಅಂದರೆ ಹಂಗೆ ಅಗ್ನಿ ಜೊತೆಗೆ ಒಂದು ಶನೀಶ್ವರ ಕಬ್ಬಣ ಜೊತೆಗೆ ಒಂದು ನೀರು ಸೇರಿದಾಗ ಕುಜನ ದೃಷ್ಟಿ ಮೇರವಾಗಿ ಬಿದ್ದ ಅಂತ ಪಕ್ಷದಲ್ಲೇ ಹಾಂ ನೀವು ಕೇಳ್ಬೋದು. ಅದಕ್ಕೆ ಎಲ್ಲ ಪೆಟ್ರೋಲ್ಗಳು ಹೋಗ್ತವೆ, ಎಲ್ಲ ಗಾಡಿಗಳು ಹೋಗ್ತಾ ಇರ್ತವೆ, ಟೂ ವೀಲರ್ ಹೋಗ್ತಾರೆ, ಫೋರ್ ವೀಲರ್ ಹೋಗ್ತಾರೆ, ಎಲ್ಲರೂ ಪೆಟ್ರೋಲ್ ಅಲ್ಲೇ ಏನಕ್ಕಾಗಬೇಕು ಅನ್ನತಕ್ಕಂಥದ್ದು ವಿಶೇಷವಾಗಿ ನೋಡಿದಾಗ ಮೊನ್ನೆ ನಾವು ಅವಘಡಗಳು ಭಾಳ ವಿಶೇಷವಾಗಿ ಆಯಿತು. ಪಾಪ ಮೊನ್ನೆ ಆ ಗುಜರಾತ್ ಅಹಮದ್ ಅಹಮದಾಬಾದ್ನಲ್ಲಿ ಪಾಪ ಅವ್ರದ್ದು ಏನು ಗ್ರಹಗತಿಗಳು ಅಷ್ಟೇ, ಯಾರ್ದ್ಯಾವ್ದು ಒಬ್ಬರಾರ್ದು ಗ್ರಹಗತಿಗಳು ಚೆನ್ನಾಗಿದ್ದರೆ ಒಳ್ಳೇದಾಗತ್ತೆ ಅಂತ. ಅದರಲ್ಲಿ ಬದುಕು ಉಳಿದನು ಒಬ್ಬನೇ ಒಬ್ಬನು, ಅವನ ಗ್ರಹಗತಿ ಚೆನ್ನಾಗಿತ್ತು ನೋಡಿ. ಅವನು ಮೇಲಿಂದ ಹಾರು ಬಂದರೂ ಅವ್ನು ನಡ್ಕೊಂಡೇ ಹೋಗ್ತಾ ಇದ್ದಾನೆ. ನಾವೆಲ್ಲ ಟಿ ವಿನಲ್ಲಿ ತೋರಿಸ್ತಾ ಹಾಗೆ ಅವನೆಲ್ಲೂ ಬಿದ್ದಿಲ್ಲ, ಅವನಿಗೆ ಹಾಗೆ ಯಾವ ಸ್ಟ್ರೆಚರು ಬಂದಿಲ್ಲ, ಏನಿಲ್ಲ. ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಪಾಪ ಒಂದು ಒಂದು ರಿಲೇಷನ್ನು ಅವ್ರ ಇವರಿಗೆ ನಾ ಬದುಕಿದ್ದೇನೆ ಏನು ಇಷ್ಟು ಅವಘಡ ಆದರೂ ಕೂಡ ಒಬ್ಬ ಬದುಕುಳಿದಿದ್ದಾನೆ ಅಂದರೆ ಅವನ ಗ್ರಹಗತಿಗಳು ಏನ್ಬಾರ್ದು. ಅದಕ್ಕೆ ಹೇಳೋದು, ಮನುಷ್ಯ ಯಾವಾಗಲೂ ಹುಟ್ಟು ಸಾವನ್ನು ನಿರ್ಣಯ ಮಾಡೋಕ್ಕಾಗಲ್ಲ. ಹುಟ್ಟು ಮನುಷ್ಯನು ಹುಟ್ಟಿದವನು ಸಾಯಲೇಬೇಕು, ಅದು ಅದೊಂದು ಶತಸಿದ್ಧ.